ಹಾಯ್ ಹಲೋ ನಮಸ್ತೆ, ನಾನು ಸರೋಜಾ ಸುಮಂತ್. ಸುಮಾರು ಜನಕ್ಕೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನ ನೋಡಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ಆ ಜಾನರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಾಡೋದಕ್ಕೆ ಶುರುವಾಗುತ್ತೆ. ಈ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳು ಹೇಗಿರುತ್ತೆ ಅಂದ್ರೆ, ಒಂದು ಕ್ಷಣ ಎದೆ ಜಲ್ ಅನ್ಸುತ್ತೆ, ಇನ್ನೊಂದು ಕ್ಷಣ ಕೈಕಾಲು ನಡ್ಗಿಸುತ್ತೆ, ಮತ್ತೊಂದು ಕ್ಷಣ ಮೈಯಲ್ಲಿರುವ ರೋಮಗಳೆಲ್ಲ ಎದ್ದು ನಿಂತು ಬಿಡುತ್ತೆ, ಇನ್ನೊಂದು ಕ್ಷಣ ಸೀಟ್ ಎಡ್ಜಿಗೆ ಹೋಗಿ ಕುತ್ಕೊಂತೀವಿ, ಒಂದು ಕ್ಷಣ ಕೂಲಾಗಿ ಸೀಟ್ ಹಿಂದೆ ಬಂದು ಕುತ್ಕೋತೀವಿ. ಈ ತರದ ಮಿಕ್ಸ್ ಫೀಲಿಂಗ್ಸ್ ಅನ್ನ ಕೊಡುವಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾವನ್ನ ಸಾಕಷ್ಟು ಜನ ಇಷ್ಟಪಡ್ತಾರೆ. ಆ ರೀತಿಯ ಸಿನಿಮಾ ಬೇಕು ಅಂತಂದ್ರೆ ಈ ವಾರ ರಿಲೀಸ್ ಆಗಿರುವಂತಹ ಗ್ರೀನ್ ಸಿನಿಮಾವನ್ನ ಆಯ್ಕೆ ಮಾಡಿಕೊಳ್ಬಹುದು. ರಾಜ್ ವಿಜಯ್ ಮೊದಲ ಬಾರಿಗೆ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು ಕೂಡ ಒಂದು ಕಾಡಿನಲ್ಲಿ ಒಂದು ಅದ್ಭುತ ಕತೆ ಹೇಳುವಂತಹ ರೀತಿ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ಸಿನಿಮಾಗೆ ಆಹ್ವಾನ ನೀಡೋದೇ ಟ್ರೇಲರ್ ಅಂತ ಹೇಳ್ತಾರೆ. ಟ್ರೇಲರ್ ನೋಡಾದ್ಮೇಲೆ ಸಿನಿಮಾ ನೋಡ್ಬೇಕಾ ಬೇಡವಾ ಅಂತ ಸಾಕಷ್ಟು ಜನ ಡಿಸೈಡ್ ಅನ್ನ ಮಾಡ್ತಾರೆ. ಆದ್ರೆ ಗ್ರೀನ್ ಸಿನಿಮಾದ ಟ್ರೇಲರ್ ಅನ್ನು ನೋಡಿದ್ರೆ ಸಿನಿಮಾ ಹೇಗಿರುತ್ತೋ ಏನೋ, ಟ್ರೇಲರೇ ಅರ್ಥ ಆಗ್ಲಿಲ್ಲ, ಇನ್ನು ಸಿನಿಮಾ ಅರ್ಥ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಬರಬಹುದು. ನನಗೂ ಕೂಡ ಆ ಪ್ರಶ್ನೆ ಬಂದಿತ್ತು. ಆದ್ರೂ ಕೂಡ ನನಗೆ ಸಿನಿಮಾವನ್ನ ನೋಡುವಂತಹ ಕ್ರೇಜ್ ಇರೋದ್ರಿಂದ ಗ್ರೀನ್ ಸಿನಿಮಾ ಟ್ರೇಲರು ಅರ್ಥ ಆಗದೆ ಇದ್ರೂ ಕೂಡ ಸಿನಿಮಾವನ್ನ ಥಿಯೇಟರ್ನಲ್ಲಿ ಹೋಗಿ ನೋಡಿದಾಗ ಅದ್ರ ಅದ್ಭುತ ಕತೆ ನನ್ನ ಕಣ್ಮುಂದೆ ಬಂತು. ಸಿನಿಮಾ ತುಂಬಾ ಅದ್ಭುತವಾಗಿದೆ. ಒಂದು ದಟ್ಟ ಕಾಡು, ಆ ಕಾಡೊಳಗಡೆ ನಡೆಯುವಂತಹ ಒಂದಷ್ಟು ವಿಚಿತ್ರ ಘಟನೆಗಳು. ಸಾವಿತ್ರಿ ಎಂಬ ಒಂದು ಹೆಂಗಸು ಕಾಣೆ ಆಗಿರ್ತಾಳೆ. ಆ ಕಂಪ್ಲೇಂಟ್ ಬಂದಂತಹ ಪೊಲೀಸ್ ಅವಳನ್ನ ಹುಡುಕಿಕೊಂಡು ಬಂದಾಗ ಕಾಡಿನಲ್ಲಿ ಏನೆಲ್ಲ ಸಂಭವಿಸುತ್ತೆ ಅನ್ನೋದು ನಮ್ಮ ಕಣ್ಮುಂದೆ ಕಾಣಿಸುತ್ತೆ. ಕಾಡಲ್ಲಿ ಒಂದು ನರ್ಸರಿ ಇರುತ್ತೆ. ನರ್ಸರಿ ಕಾಯೋದಕ್ಕೆ ಒಬ್ಬ ಏನು ವೀಲ್ ಚೇರ್ ಮೇಲೆ ಓಡಾಡುವಂತಹ ರಾಜೀವ ಇರ್ತಾನೆ. ಆ ನರ್ಸರಿ ಒಳಗಡೆ ರಾಜೀವ ಇರ್ತಾನೆ. ಜೊತೆಗೆ ಗೋಪಾಲ್ ದೇಶಪಾಂಡೆ ಅವರು ಕೂಡ ಸೀಕ್ರೆಟ್ ಆಗಿ ಬದುಕ್ತಾ ಇರ್ತಾರೆ. ಯಾಕೆ ಗೋಪಾಲ್ ದೇಶಪಾಂಡೆ ಅವರು ಸೀಕ್ರೆಟ್ ಆಗಿ ಬದುಕ್ತಿರ್ತಾರೆ? ವೀಲ್ ಚೇರ್ ಮೇಲೆ ಕುಂತಂತ ರಾಜೀವನಿಗೆ ಏನೇನೋ ಕ್ಯೂರಿಯಾಸಿಟಿಗಳು ಯಾಕೆ? ಕಾಡನ್ನ ಅಂದ್ರೆ ಕಾಡೊಳಗಡೆ ಏನನ್ನ ಸರ್ಚ್ ಮಾಡೋದಕ್ಕೆ ಆತ ಹಗ್ಗ ಕಟ್ಟಿ ದೂರ ನಡ್ಕೊಂಡು ಹೋಗ್ತಾನೆ. ಹಾಗೆ ಸಿಕ್ಸಿಕ್ಕವ್ರನ್ನ ಯಾಕೆ ಕೊಲೆ ಮಾಡ್ತಾನೆ? ಕೊಲೆ ಮಾಡಾದ್ಮೇಲೆ ಆ ನರ್ಸರಿಲಿರುವಂತಹ ಒಂದು ಸೀಕ್ರೆಟ್ ರೂಮ್ಗೆ ಹೋಗಿ ಒಂದಷ್ಟು ಎಕ್ಸ್ಪಿರಿಮೆಂಟ್ಗಳನ್ನ ಮಾಡಿ ಏನ್ ಮಾಡೋದಕ್ಕೆ ಹೊರಟಿದ್ದಾನೆ? ಒಂದು ಮೊಟ್ಟೆ ಆಕಾರದಲ್ಲಿ ಆ ವ್ಯಕ್ತಿಯನ್ನ ತಂದು ಕೂರ್ಸಾದ್ಮೇಲೆ ಆ ವ್ಯಕ್ತಿಗೆ ಬಳ್ಳಿ ಎಲ್ಲ ಹುಟ್ಕೊಳ್ಳೋದು ಹೇಗೆ? ಹಿಂಗೆ ನಾನಾ ವಿಚಿತ್ರ ಘಟನೆಗಳು ಇದರಲ್ಲಿ ನಡೆಯುತ್ತೆ. ಅದರಲ್ಲಿ ನಮ್ಮನ್ನ ಕಾಡುವಂತಹದ್ದು ಒಂದು ಕಣ್ಣು ಕಾಣಿಸದೇ ಇರುವಂತಹ ವ್ಯಕ್ತಿ ಕಾಡಲ್ಲಿ ವಾಸ ಮಾಡ್ತಾ ಇರ್ತಾನೆ, ಬುಡ್ಡಯ್ಯ ಅಂತ. ಆತ ನೀರ ತಂದು ಎಲ್ರಿಗೂ ಸಪ್ಲೈ ಮಾಡ್ತಾರೆ ಅಂತಲ್ಲ, ಬಹಳ ಮುಖ್ಯವಾಗಿ ಗೋಪಾಲ್ ದೇಶಪಾಂಡೆ ಅವರಿಗೆ ಸಪ್ಲೈ ಮಾಡ್ತಾ ಇರ್ತಾರೆ. ಅಂದ್ರೆ ಬುಡ್ಡಯ್ಯನ ಹುಡಿಕೊಂಡೋಗಿ ಇದೇ ಗೋಪಾಲ್ ದೇಶಪಾಂಡೆ ಆ ನೀರವನ್ನ ಕುಡಿತಾರೆ. ಜೊತೆಗೆ ಗೋಪಾಲ್ ದೇಶಪಾಂಡೆ ಅವರಿಗೆ ಕೆಮ್ಮು ಸಾಕಷ್ಟು ಇರುತ್ತೆ. ಮಾತ್ರೆ ಕೊಟ್ಟರು ಕೂಡ ಅದನ್ನ ತಗೊಳ್ದಲೆ ಆ ಮಾತ್ರೆಯನ್ನ ಶೇಖರಣೆ ಮಾಡಿ ರಾಜೀವನ ಕೈಗೆ ಯಾಕೆ ಕೊಡ್ತಾರೆ? ಹಿಂಗೆ ಒಂದಷ್ಟು ವಿಚಿತ್ರ ಘಟನೆಗಳು ನಮ್ಗೆ ಫಸ್ಟ್ ಹಾಫ್ ಅಲ್ಲಿ ಶೋ ಆಗುತ್ತೆ. ಅಂದ್ರೆ ಸಾವಿತ್ರಿ ಮತ್ತೆ ಮಗು ಫಸ್ಟ್ ಹಾಫ್ ಅಲ್ಲೇ ಕಾಣಿಸ್ತಾರೆ. ಸೆಕೆಂಡ್ ಹಾಫ್ ಅಲ್ಲಿ ಇದಕ್ಕೆಲ್ಲವೂ ಉತ್ತರ ಕೊಡ್ತಾರೆ. ನಿಮ್ಗೆ ಸಿನಿಮಾ ಇರೋದು 1.5 ಅವರಷ್ಟೇ ಸಿನಿಮಾ ಇರೋದು. ಆದರೆ ಇಂಟರ್ವಲ್ ಬರೋವರೆಗೂ ಕೂಡ ನಿಮಗೆ ಈಗ ಇಂಟರ್ವಲ್ ಬೇಕು ಅಂತ ಅನ್ಸಲ್ಲ. ಈಗ ಏನಾಗಬಹುದು, ಈಗ ಏನಾಗಬಹುದು ಅನ್ನೋ ಕುತೂಹಲ ಸಾಕಷ್ಟು ಮನೆ ಮಾಡಿದೆ. ಜೊತೆಗೆ ರಾಕ್ಷಸನ ಸೌಂಡ್ ಇರುತ್ತಲ್ಲ, ಕಾಡಿನಲ್ಲಿ ಬರುವಂತಹ ಸೌಂಡ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಅದ್ಭುತವಾಗಿ ನಮ್ಮನ್ನ ಕಾಡುತ್ತೆ. ಮತ್ತೆ ಆ ದಟ್ಟ ಕಾಡಿನಲ್ಲಿ ಸೀರಿಯಸ್ಲಿ ಈ ಇಡೀ ಟೀಮು ಹೇಗೆ ಶೂಟ್ ಮಾಡಿದ್ರು ಅನ್ನೋದೇ ಕುತೂಹಲ ನಮಗೆ. ನೋಡುಗರಿಗೆ ಕೂಡ ಇಷ್ಟು ಭಯಾನಕವಾಗಿದೆಯಾ ಈ ಕಾಡು ಅನ್ನೋ ಕ್ಯೂರಿಯಸ್, ಅಂದ್ರೆ ಆತಂಕವನ್ನ ಸೃಷ್ಟಿ ಮಾಡುತ್ತೆ. ಇನ್ನು ಆ ಸಿನಿಮಾ ಇಡೀ ಸಿನಿಮಾವನ್ನ ಕಂಪ್ಲೀಟ್ ಕಾಡಲ್ಲೇ, ಅದು ರಾತ್ರಿ ಸಮಯದಲ್ಲಿ ಶೂಟ್ ಮಾಡಿರೋರ್ನ ಧೈರ್ಯವನ್ನ ಮೆಚ್ಚಲೇಬೇಕು. ಒಟ್ಟಾರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ನೋಡ್ಬೇಕು ಅನ್ನೋ ಆಸೆ ಇರೋರು ಖಂಡಿತ ಗ್ರೀನ್ ಸಿನಿಮಾವನ್ನ ನೋಡಬಹುದು. ಯಾಕಂದ್ರೆ ಆ ರಾಕ್ಷಸನ ಅವತಾರ, ಕಾಡಲ್ಲಿ ಬರುವಂತಹ ಆ ಬ್ಯೂಟಿಫುಲ್, ನಮಗೆ ಭಯ ಹುಟ್ಟಿಸಿದ್ರು ಕೂಡ ಆ ಸೌಂಡನ್ನ ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ಸುತ್ತೆ. ಮತ್ತೆ ರಾಜೀವನ ಕ್ಯಾರೆಕ್ಟರ್ ಮಾತ್ರ, ವಿಕ್ಕಿ ಮಾಡಿರುವಂಥದ್ದು ರಾಜೀವನ ಕ್ಯಾರೆಕ್ಟರು. ಆ ವೀಲ್ ಚೇರ್ ಮೇಲೆ ಕುಂತಿದ್ರು ಕೂಡ ಆ ವೀಲ್ ಚೇರ್ ಮೇಲೆ ಏನೆಲ್ಲ ಮಾಡ್ತಾರೆ, ಹಾಗೆ ಆ ಒಂದು ಬ್ಯೂಟಿಫುಲ್ ಹೂವು ಕಂಡಾಗ ಅವನು ಯಾಕೆ ಆ ಕ್ರೌರ್ಯವನ್ನ ಮೆರಿತಾನೆ, ಹೀಗೆ ಸಾಕಷ್ಟು ಕುತೂಹಲಕ್ಕೆ ಗ್ರೀನ್ ಸಿನಿಮಾ ಉತ್ತರವನ್ನ ಕೊಡುತ್ತೆ. ಸ್ವಲ್ಪ ಧೈರ್ಯ ಇರೋರು ಒಬ್ಬರೇ ಕೂತ್ಕೊಂಡು ಸಿನಿಮಾವನ್ನ ನೋಡಬಹುದು. ಭಯ ಆಗುತ್ತೆ, ಆದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾನ ನೋಡ್ಬೇಕು ಅನ್ನೋರು ಫ್ರೆಂಡ್ಸ್ಗಳ ಜೊತೆ ಕೂತ್ಕೊಂಡು ಸಿನಿಮಾವನ್ನ ನೋಡ್ಬೋದು. ಒಟ್ಟಾರೆ ಗ್ರೀನ್ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ರೆ ಮಾತ್ರ ಒಂದು ಒಳ್ಳೆ ಫೀಲ್ ನಿಮಗೆ ಸಿಗುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡ್ಕೊಂಡಲ್ಲೇ ಈ ವಾರ ಗ್ರೀನ್ ಸಿನಿಮಾ ರಿಲೀಸ್ ಆಗಿದೆ. ಸೊ ಹೋಗಿ ಥಿಯೇಟ್ರಲ್ಲೇ ಆ ಫೀಲನ್ನು ಮಾಡ್ಕೊಂಬನ್ನಿ ಅಂತ ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ ಮೇಲೆ ಹೇಳ್ತಾ ಇದ್ದೀವಿ.